ಸರಿಯಾಗಿ ಇದೀಗ ಕಪಾಳಕ್ಕೆ ಬಾರಿಸಿದ ರೀತಿ ಉಗಿದಿದ್ದಾನೆ. ಸರಿಯಾಗಿ ಇದೀಗ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕಿಟ್ಟಿ. ಕಿಟ್ಟಿ ಬಂದ ಮೇಲೆ ಹೊಸದಾಗಿ ಬದಲಾವಣೆಗಳು, ಟ್ವಿಸ್ಟ್ಗಳೆಲ್ಲವೂ ಕೂಡ ಶುರುವಾಗಕ್ಕೆ ಸ್ಟಾರ್ಟ್ ಆಗಿದೆ. ಯಾಕೆಂದ್ರೆ ಕಿಟ್ಟಿ ಪಾತ್ರ ಅಷ್ಟು ಪ್ರಾಮುಖ್ಯತೆನ ಈಗ ಪಡೆದುಕೊಂಡಿದೆ. ಸೊ ಕಿಡ್ನಾಪ್ ಮಾಡಬೇಕು ಅಂತ ಪ್ರಯತ್ನವನ್ನ ಪಡ್ತಾಳೆ ಚಾರುನ. ವೈಶಾಖ ಆದ್ರೆ ಕಿಡ್ನಾಪ್ ಮಾಡಿದ್ದು ಮಾನ್ಯತನ. ಸೊ ನಂತರ ಮನೆಗೆ ಬಂದು ನೋಡ್ತಾಳೆ, ಅಲ್ಲಿ ಅಲ್ಲಿರೋದು ಚಾರು ಅಲ್ವಾ, ಮನೆಗೆ ಯಾವ ರೀತಿ ಬರಕ್ ಸಾಧ್ಯ ಆಗಿದೆ. ನಂತರ ಕಿಟ್ಟಿ ಹೇಳ್ದಂತ ಟೈಮಲ್ಲಿ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ, ಅರಿವಾಗುತ್ತೆ, ಚಾರಿ ಚಾರು ಮನೆ ಒಳಗಡೆ ರೂಮ್ ಒಳಗಡೆ ಇದ್ದಾಳೆ, ಆ ರಾಮಾಚಾರಿ ಜೊತೆಗೆ ಇದ್ದಾಳೆ ಅಂತ. ಹಾಗೆ ಕಂಪ್ಲೀಟ್ ಆಗಿ ತನ್ನ ಒಂದು ಸತ್ಯ ಮತ್ತೆ ತನ್ನ ಒಂದು ಪ್ಲಾನ್ ಎಲ್ಲವೂ ಕೂಡ ಕಿಟ್ಟಿಗೆ ಗೊತ್ತಾಯ್ತು ಅಂತ ಸ್ವಲ್ಪ ರೀತಿಯಲ್ಲಿ ಮುಜುಗರ ಆಗುತ್ತೆ ಆ ವೈಶಾಖಗೆ. ಸೊ ವೈಶಾಖ ಈಗ ನೋಡಿ, ಆತರ ಆಕೆಯ ಒಂದು ಪ್ಲಾನ್ ಮಾಡಿದ್ಲಲ್ಲ, ಅದೆಲ್ಲವೂ ಕೂಡ ಫೇಲ್ಯೂರ್ ಆಗಾಯ್ತು. ರೌಡಿಗಳನ್ನ ಕೂಡ ಕರ್ಕೊಂಡು ಮಾನ್ಯತೆಗೆ ಸರಿಯಾಗಿ ಕೂಡ ಮೂಟೆಯಲ್ಲಿರುವಂತ ಕಾರಣ ಗೊತ್ತಾಗೋದಿಲ್ಲ, ಅದು ಅವ ಚಾರು ಅನ್ಕೊಂಡು ಸರಿಯಾಗಿ ಹೊಡಿತಾಳೆ ಮಾನ್ಯತೆಗೆ. ಮಾನ್ಯತಾ ಅಂತೂ ಒಳಗಡೆ ಸಿಕ್ಕಾಕೊಂಡಿದ್ದಾಳೆ, ಸರಿಯಾಗಿ ಆ ಒದೆ ತಿನ್ನಿದ್ದಾಳೆ ವೈಶಾಖ. ಆತರ ನೋಡಿ ಎಂತ ಒಂದು ಪ್ಲಾನ್ ಮಾಡಿದವ್ರು ಈ ರೀತಿ ಒದೆ ತಿನ್ಬೇಕಾಗಿರುವಂತಹ ಪರಿಸ್ಥಿತಿ ಬಂತು. ಒಡಿನಲ್ಲಿ ಆಕ್ಟಿಂಗ್ ಒಂದು ಸೂಪರ್. ಕಿಟ್ಟಿ ಇರೋದ್ರಿಂದನೇ ಒಂದು ರೀತಿಯಲ್ಲಿ ಮಜಾ ಬರ್ತಿರೋದು ಮತ್ತೆ ಇಂಟ್ರೆಸ್ಟಿಂಗ್ ಕೂಡ ಬರ್ತಿರೋದು. ಸೊ ನಿಮ್ಗೆ ಅನ್ಸುತ್ತೆ, ಚಾರು ಮತ್ತೆ ರಾಮಾಚಾರಿ ಈ ಕಡೆ ಒಂದಾದ್ರು ಈ ಕಡೆ ವೈಶಾಖಗೆ ಬುದ್ಧಿ ಕಲ್ಸೋಕೆ ಕಿಟ್ಟಿ ವಾಪಸ್ ಬಂದಿದ್ದಾನೆ, ಸೇಡು ತೀರಿಸ್ಕೊತಾನೆ ಮತ್ತೆ ಯಾವ ರೀತಿ ಚಳಿ ಬಿಡಿಸ್ತಾನೆ ಎಲ್ಲವನ್ನೂ ಕೂಡ ಕಾದು ನೋಡ್ಬೇಕಿದೆ. ಯಾವ ಪಾತ್ರಧಾರಿಗಳು ಇಷ್ಟ ನಿಮ್ಗೆ ತಪ್ಪದೆ ಕಮೆಂಟ್ ಮಾಡಿ.